ಮಹಾಭಾರತವನ್ನು ಮಾತು ಹೇಳ್ತಾರೆ ಕ್ಷಮಾಗುಣಂ ಸತ್ರಾನಾಮ್ ಸತ್ರಾನಾಮ್ ಭೂಷಣ ಕ್ಷಮಾರ್ಥ ಪ್ರಪಂಚದಲ್ಲಿ ಅತಿ ದೊಡ್ಡ ಗುಣನೇ ಕ್ಷಮಿಸೋದು ನಾನು ಅವ್ರೆಲ್ಲ ಕ್ಷಮಿಸಿದ್ದೀನಿ ಅವ್ರು ಇನ್ನೇ ಆಗಿ ತುಂಬಾ ಎಕ್ಸ್ಟ್ರೀಮ್ ಮಾಡ್ಕೊಂಡು ಅಂಡ್ ದೊಡ್ಡವರಾಗಿರೋರು ಅವ್ರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನು ದೊಡ್ಡದಾಗ ಹೋಗುತ್ತೆ ಇವತ್ತೊಂದು ಬಿಗ್ ಬಾಸ್ ಗೆಲ್ಸ್ ಕೊಟ್ಟಿದ್ರೆ ಅಂದಾಗ ನಾನು ಹಾಯ್ ಫ್ರೆಂಡ್ಸ್ ಯೂಟ್ಯೂಬ್ ಅಲ್ಲಿ ಬ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಬಂದ್ಬಿಟ್ಟು ಫ್ರೆಂಡ್ಸ್ ನೋಡಿದ್ರೆ ಮಾಡ್ಕೊಂಡಿಲ್ಲ ನಾನು ಹಾಯ್ ಫ್ರೆಂಡ್ಸ್ ನಾನು ಅಲ್ಲಿ ಜೊತೆ ಹೋಗ್ತೀನಿ ಬಟ್ಟೆ ತಗೊಂಡು ಐವತ್ತು ಸಾವಿರ ರೂಪಾಯಿ ನನಗೆ ಶಾಕ್ ಆಗೋದೇ ಇಲ್ಲ ನಮ್ಮಮ್ಮೆ ಕಟ್ಟಿ ಫ್ರೆಂಡ್ಸ್ ಇದು ಯಾವಾಗ ನಾನು ಮಾಡಲ್ಲ ನೀವು ಕೊಟ್ಟಿರೋದನ್ನ ಒಂದ್ ಅವಕಾಶ ಕನಿಷ್ಠ ನಾವು ಕುಟುಂಬ ಊಟ ಮಾಡ ನಮ್ಗೆ ಹೆಮ್ಮೆ ಇದೆ ಖುಷಿ ಇದೆ ನಮ್ಗೆನಾರು ಕಾನ್ಸ್ಟೇಬಲ್ ಕೆಲಸ ಕೊಟ್ಟರೆ ಡೆಫಿನೆಟ್ಲಿ ಕೆಲ್ಸ್ ಕೊಡ್ತೀನಿ ಅಂತ ಹೇಳಿದೆ ಅದು ಒಂದು ವರ್ಷದಿಂದ ಇನ್ನೂ ನಡ್ಕೊಂಡು ಬರ್ತಾನೆ ಯಾಕೆಂದ್ರೆ ನನ್ನ ಮನೆ ಮನೆಯಲ್ಲಿ ಬಂದ್ರೆ ಅಂದ್ರೆ ನಮ್ಮ ಆಫೀಸ್ ಹೋಗ್ಬೇಕಾದ್ರೆ ರೋಡ್ ಬ್ಲಾಕ್ ಆಗಿದೆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಅವತ್ತಿಂದ ಇವತ್ತು ತನಕ ಎಲ್ಲೇ ಹೋಗಿ ಅತಿ ಹೆಚ್ಚು ತೀರಾ ಸಭ್ಯವಾಗಿ ಹಾಕುವಂತದ್ದು ಕಾಮೆಂಟ್ ನಡೀತಾನೆ ಇದೆ ಇದನ್ನ ನೋಡ್ತಿರ್ತೀರಾ ನೀವೇನು ನೋಡಲ್ಲ ಯಾರು ಇರ್ತೀರ ಅವ್ರ ಮಾತಾಡ್ತಾರೆ ಬಹಳ ಸೂಕ್ಷ್ಮವಾಗಿ ನಿಮ್ಗೆ ಏನ ಯಾರ್ಯಾರು ಏನೇನ್ ಮಾಡ್ತಾರೆ ಎಲ್ಲ ಗೊತ್ತಿರುತ್ತೆ ಸರ್ ದಯಮಾಡಿ ಯಾರಾಗ ನೀವು ಒಂದ್ ಮಾತು ಎಚ್ಚರ ವಹಿಸಿದ್ರೆ ಒಂದ್ ಮಾತು ಹೇಳಿ ಎಲ್ಲರೂ ಒಳ್ಳೇದಾಗುತ್ತೆ ಡಿ ಕೆ ಡಿ ಮುಗಿತ ಲಾಸ್ಟ್ ಇನ್ಸಿಡೆಂಟ್ ಆದ್ರೆ ಮುಗಿತಾ ಇದ್ದಾಗಿದೆ ಡಿ ಕೆ ಆಯಿತು

ಎಡಿಟಿಂಗ್ ಮಾಡಿ ಹಾಕೋಕ್ಕೆ ಬಹಳ ಇಂಪಾರ್ಟೆಂಟ್ ನೆಲ್ಲ ಕಳಿಸ್ತೇನೆ ಇಂಪಾರ್ಟೆಂಟ್ ಗಮನಕ್ಕೆ ಲಾಸ್ಟ್ ಇಯರ್ ಇದೇ ಸಮಯದಲ್ಲಿ ನಮ್ದು ಸಿನಿಮಾ ಮುಹೂರ್ತ ಆಯ್ತು ಸೊ ಆ ಸಮಯದಲ್ಲಿ ಶುರುವಾದಾಗ ನಿಮ್ಗೆ ಎರಡು ಅಪ್ಡೇಟ್ ಸಮೇತ ಹೇಳ್ತೀನಿ ಬಹಳ ಸೂಕ್ಷ್ಮ ವಿಚಾರ ಅದಕ್ಕೆ ನಾನು ಇಲ್ಲಿ ತನಕ ಮಾಧ್ಯಮಗಳನ್ನ ಬಹಳ ಗೌರವಿಸ್ಕೊಂಡ್ ಬಂದಿದ್ದೀನಿ ನನ್ನ ಮತ್ತೆ ನಿಮ್ಮ ಜೊತೆ ಇರುವಂಥ ವಿಶ್ವಾಸದಲ್ಲಿ ಯಾವತ್ತು ನಿಮ್ಗೆ ಅಗೌರವ ತೋರಿಸೋದಾಗ್ಲಿ ಅಥವಾ ನಿಮ್ಮ ವಿಚಾರದಲ್ಲಿ ನಡ್ಕೊಳ್ಳೋದಾಗ್ಲಿ ಯಾವುದೂ ಆಗಿಲ್ಲ ಬಟ್ ಇವತ್ತೊಂದು ಬೇಸರದ ವಿಚಾರ ಹೇಳಲೇಬೇಕಾಗಿದೆ ಅದಕ್ಕೆ ನಾನು ಬಂದಿದ್ದೀನಿ ಯಾಕೆ ನಾನು ಟೀಮ್ನೆಲ್ಲ ಕಳಿಸ್ತೆ ಅಂತ ಹೇಳಿದ್ರೆ ಇದು ಒಂದು ಒಳ್ಳೆ ಅಪ್ಡೇಟ್ ಆಗಿಂದ ಅವ್ರಿಗೂ ಇದು ರಿಲೇಟೆಡ್ ಆಗಿರಲ್ಲ ಸೊ ಅದಕ್ಕೆ ಅದು ಬೇಡ ಅನ್ನೋ ಕಾರಣಕ್ಕೆ ಲಾಸ್ಟ್ ಜೂನ್ ಹತ್ತಕ್ಕೆ ನಮ್ಮದು ಕೊಕೇನ್ ಸಿನಿಮಾ ಮುಹೂರ್ತ ಆಗುತ್ತೆ ಸೊ ಮುಹೂರ್ತ ಆದ ನೆಕ್ಸ್ಟ್ ಡೇ ಜೂನ್ ಆರನೇ ತಾರೀಕು ಪ್ರಧಾನಮಂತ್ರಿಗಳು ಅಂದ್ರೆ ಬಿಜೆಪಿ ಗೆಲ್ಲುತ್ತೆ ಗೆದ್ದು ಹತ್ತನೇ ತಾರೀಕು ಮಧ್ಯಾಹ್ನ ನಮ್ಮ ಮುಹೂರ್ತ ಆಯ್ತು ಅದನ್ನ ಗೆಲ್ಲಕ್ಕೆ ಮಾಧ್ಯಮದಲ್ಲಿ ಯಾಕೆ ಬರ್ಲು ಪ್ರೆಸ್ ಮೀಟ್ ತುಂಬಾ ದೊಡ್ಡದಾಗೆ ಆಗುತ್ತೆ ಯಾಕೆ ಬರ್ಲ ಅಂದಾಗ ಅಂದ್ರೆ ನಿಮ್ಮ ರಿಲೇಟೆಡ್ ಆಗಿಂದ ನಿಮ್ಗೆ ಹೇಳ್ತೀನಿ ಏನು ಅಂತ ಪ್ರಥಮ ಇವತ್ತು ಗೌರ್ಮೆಂಟ್ ಓದ್ ತಗೋತಾ ಇದೆ ಬಹುಶಃ ನಾಳೆಯಿಂದ ಎಲ್ಲ ಸಿನಿಮಾದು ಹೋಗುತ್ತೆ ಅಂತ ಪಿ ಆರ್ ಓ ಹೇಳಿದ್ರು ಸರಿ ಲೆವೆಂತ್ ಆಗುತ್ತಲ್ಲ ಅನ್ಕೊಂಡ್ ನಾನು ಚಂದ್ರಶೇಖರ್ ಸರ್ ಹೇಳಿದ್ರು ಸೊ ಹೇಳಿದ್ರು ನಾಳೆಯಿಂದ ಎಲ್ಲ ಹೋಗುತ್ತೆ ಅಂತ ಸೊ ಲೆವೆಂತ್ ಬೆಳಗ್ಗೆ ನಿಮ್ಗೆ ಗೊತ್ತು ಜೂನ್ ಲೆವೆಂತ್ ಏನಾಯ್ತು ಅಂತ ಅಂದ್ರೆ ಒಂದು ಚಿತ್ರದುರ್ಗದಲ್ಲಿ ಒಂದು ಹೊರಡರಾಗಿದ್ದ ವಿಚಾರದಲ್ಲಿ ಬಹಳ ದೊಡ್ಡ ಇದಾಯ್ತು ಅವತ್ತಿಂದ ಎಲ್ಲಾ ಸಿನಿಮಾದ ರಿಲೇಟೆಡ್ ಒಂದು ಟೂ ಮಂತ್ಸ್ ಅದೇ ಕಂಟೆಂಟೇ ಬರೋಕೆ ಶುರುವಾಯಿತು ನಾನು ಬಹಳಷ್ಟು ಕೇಳೋಕೆ ಶುರು ಮಾಡಿದೆ ಆಗ ನಮ್ಮ ಪ್ರೀತಿಯ ಮಾಧ್ಯಮದವರೊಬ್ರು ಪ್ರಥಮ ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್ಸ್ ಏನು ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ ಏನ್ ನಡೀತು ಅನ್ನೋ ಅಪ್ಡೇಟ್ಗೆ ಅದಕ್ಕೆ ನಾನು ಇವೊ ನಾನೇನ್ ಕೊಡ್ಲಪ್ಪ ರಿಯಾಕ್ಷನ್ ಬಿಡಿಯೋದೆಲ್ಲ ಅಲ್ಲ ಪ್ರಥಮ ಸಿನಿಮಾ ಪ್ರಮೋಷನ್ ಅಂದ್ರೆ ಬೇಕು ನಿಮ್ಗೆಲ್ಲ ತರೂ ಬೇಕು ಇದಕ್ಕೆ ನಾವು ನೀವು ಉತ್ತರ ಕೊಡೋದಕ್ಕೆ ಬೇಡವಾ ನಾವೇನೋ ಒಂದು ಅಟ್ಲೀಸ್ಟ್ ಒಂದು ವಿಷಯ ನಡೀತಾ ಇದೆ ಅಂದಾಗ ಅದ್ರ ಬಗ್ಗೆ ನೀವು ಬಿಡಕ್ಕೆ ಚೆಲ್ಬೇಕಾದ್ ನಿಮ್ಗೆ ಕರ್ತವ್ಯ ಆಗಿರುತ್ತೆ ಅಂದಾಗ ಓಕೆ ಆಯ್ತು ಕೇಳಿದಾಗ ನಾನು ಬಹಳ ಪ್ರಾಮಾಣಿಕ ಹೇಳಿದೆ ಗೊತ್ತಿಲ್ಲದೆ ಒಂದು ಸಂಗತಿ ಹೇಳ್ತೀನಿ ನನ್ನ ಆಫೀಸ್ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹಿಂಭಾಗ ನಮ್ಮ ಕ್ಯಾಮ್ರಾಮನ್ ಆದ ಅಣಜಿ ನಾಗರಾಜ್ ಅಂತ ಕರ್ನಾಟಕದಲ್ಲಿ ಕ್ಯಾಮ್ರಾಮನ್ ಅವ್ರಿಗೆ ತುಂಬಾ ಆರೋಗ್ಯ ಹಾಳಾಗಿ ಇಂಟೆಸ್ಟೈನ್ ಮತ್ತು ಕರುಳು ಎಲ್ಲವೂ ಸಮಸ್ಯೆ ಆಗಿ ಡೆತ್ ಸ್ಟೈ ಡೆತ್ ಬೆಡ್ಲ್ಲಿದ್ದರು ತುಂಬ ಆರೋಗ್ಯ ಹಾಳಾಗಿತ್ತು ಆ ಸಮಯದಲ್ಲಿ ಇದೇ ದರ್ಶನ್ ಸರ್ ಬಂದು ಅವ್ರಿಗೆ ದುಡ್ಡು ಕೊಟ್ಟು ಹೋಗಿ ಎಲ್ಲ ನೋಡಿಕೊಂಡು ಬಹಳ ಪ್ರೀತಿಯಿಂದ ಬಂದರು ಅದೆಲ್ಲ ಒಳ್ಳೆ ವಿಚಾರವೇ ಅದು ಯಾರಿಗೂ ಗೊತ್ತಿಲ್ಲ ಅದೆಲ್ಲ ಮುಗೀತು ಸೊ ನನ್ನ ಮನೆಯಿಂದ ಅವ್ರು ಯಾವಾಗ ಹೊರಗಡೆ ಹಾಸ್ಪಿಟ್ಲಿಂದ ಬಂದರು ನಾನು ವಾಪಸ್ ಅವ್ರು ನೋಡೋಣ ಅಂದ್ರೆ ಸ್ಟೇಷನ್ ಹತ್ರ ಒನ್ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಆಗ್ಬಿಟ್ರ ಅಣ್ಣ ಪೊಲೀಸ್ ಸ್ಟೇಷನ್ ಹತ್ರ ನಾವು ಹೋಗಕ್ಕೆ ಆಗ್ತಿಲ್ಲ ಇದೇ ಮಾಧ್ಯಮದಲ್ಲಿ ನಿಮ್ಮಲ್ಲೇ ಒಬ್ರು ಅನ್ಕೊಳ್ಳಿ ಸೊ ಕೇಳಿದಾಗ ನಾನು ಹೇಳಿದ್ದೆ ಪೊಲೀಸ್ ಅವ್ರ ಕೆಲಸ ಮಾಡ್ಲಿ ಮಾಧ್ಯಮದಲ್ಲಿ ಅವ್ರ ಕೆಲಸ ಮಾಡ್ಲಿ ಎಲ್ಲರೂ ಅವ್ರು ಮಾಡ್ತಾರೆ ಆರಾಮಾಗಿರಪ್ಪ ಇಲ್ಲ ಏನು ಹೇಳ್ತಾರೆ ಅಂದಾಗ ಒಂದು ಮಾತು ಹೇಳಿದ್ದೆ ನನ್ಗೆ ಕಾನ್ಸ್ಟೇಬಲ್ ಕೆಲಸ ಕೊಟ್ಟರೆ ಡೆಫಿನೆಟ್ಲಿ ಕಳಿಸ್ಬಿಡ್ತೀನಿ ವಾಡೋದು ಓಡಿಸ್ಬಿಡ್ತೀನಿ ಅಲ್ಲೇ ಅಂತ ಹೇಳಿದ್ದೆ ಅದು ಒಂದು ವರ್ಷದಿಂದ ಇನ್ನೂ ನಡ್ಕೊಂಡು ಬರ್ತಾನೆ ಯಾಕೆಂದ್ರೆ ನನ್ನ ಮನೆ ಮುಂದೆ ಬಂದು ರೈಲಿ ಅಂದ್ರೆ ನಮ್ಮ ಆಫೀಸ್ಗೆ ಹೋಗ್ಬೇಕಾದ್ರೆ ರೋಡ್ ಬ್ಲಾಕ್ ಆಗಿದೆ ಸೆಕ್ಷನ್ ಒನ್ ಫಾರ್ಟಿಫೋರ್ ಅವತ್ತಿಂದ ಇವತ್ತಿನ ತನಕ ಎಲ್ಲೇ ಹೋಗ್ಲಿ ಅತಿ ಹೆಚ್ಚು ತೀರಾ ಅಸಭ್ಯವಾಗಿ ಹಾಕುವಂಥದ್ದು ಕಾಮೆಂಟ್ ನಡೀತಾನೆ ಇತ್ತು ನಾನು ಒಂದು ಹಂತಕ್ಕೆ ನೋಡಿದೆ ಇದು ಇವತ್ತು ಸರಿ ಹೋಗುತ್ತೆ ನಾಳೆ ಸರಿ ಹೋಗುತ್ತೆ ಅವ್ರು ತಿದ್ದ್ಕೊಳ್ತಾರೆ ತಿದ್ದಕೊಳ್ತಾರೆ ಅಂತ ಬಹಳಷ್ಟು ಜನ ನೋಡ್ತಾನಿದ್ದೆ ತುಂಬಾ ಮೆತಿ ಮೇಲ್ ಬಿಡ್ತು ಅಹ್ ನಾವು ಇನ್ನೇನು ಹೇಳಕ್ ಹೊರಟೆ ಅಂದ್ರೆ ಇದು ವೆಂಕಟೇಶ್ ಸರ್ ಗಮನಕ್ಕೆ ತಗೊಂಬಂದೆ ಮೊನ್ನೆ ಮಾತಾಡ್ತಾ ಇದ್ದಾಗ ಹಿಂಗ್ ಆಯ್ತು ಅಂದಾಗ ನಾವು ನೀವೆಲ್ಲ ನೋಡಿರುವಂತಹ ನಾವು ನೀವೆಲ್ಲ ಗೌರವಿಸುವಂತಹ ಬಹಳ ಪ್ರತಿಷ್ಠಿತ ಕುಟುಂಬದ ಅವ್ರದ್ದೆಲ್ಲ ಲೇಡಿದೆಲ್ಲ ತೀರಾ ಅಶ್ಲೀಲವಾಗಿ ಎಡಿಟ್ ಮಾಡಿ ಹಾಕೋಕ್ ಶುರು ಮಾಡ್ಬಿಟ್ರು ತೀರಾ ಅಂದ್ರೆ ತೀರಾ ಗಾಬರಿ ಆಗೋಯ್ತು ಇದು ವೆಂಕಟೇಶ್ ಸರ್ ನೋಡಿದಾಗ ಪ್ರಥಮ ಇದನ್ನ ನಾನೇ ನೋಡ್ಕೊಳಕ್ ಸಾಧ್ಯ ಇಲ್ವಲ್ಲ ಸೊ ಆಗ ಇನ್ನೇನು ಸಿನಿಮಾ ರಿಲೀಸ್ ಇದೆ ಅಂದಾಗ ಮತ್ತೆ ಅದೇನು ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಯಾಕೆಂದ್ರೆ ಇಲ್ಲಿವರೆಗೂ ನನ್ನ ಮಾಧ್ಯಮನ ಗೌರವಿಸ್ಕೊಂಡೇ ಬಂದಿದ್ದೀನಿ ಬಹಳಷ್ಟು ಚೆನ್ನಾಗಾಗಿದೆ ಬಟ್ ಇದು ಮತ್ತೆ ಕೊಕೆ ನನ್ನ ಸಿನಿಮಾ ನಾನು ಕೂಡ ಒಂದು ಮಾತು ಹೇಳ್ತೀನಿ ಒಂದು ಐದಾರು ವರ್ಷದಿಂದ ಬಹಳ ಕಷ್ಟಪಡ್ತಿದ ಕಾಲದಿಂದಲೂ ಏನೂ ಇಲ್ಲೇದ್ ಕಾಲದಿಂದ ವೆಂಕಟೇಶ್ ಸರ್ ನೋಡ್ಕೊಂಡ್ ಬಂದ ಬರ್ತಾ ಇದ್ದ ನನ್ನ ಎಲ್ಲ ಸಿನಿಮಾಗೆ ಅವರೇ ಪಿ ಯಾರು ಎಕ್ಸೆಪ್ಟ್ ದಟ್ ಫಿಲಮ್ ಬಿಕಾಸ್ ಅದು ಗೌರವ ವೆಂಕಟೇಶ್ ಅವ್ರು ಮಾಡ್ತೀರಂತ ಸೊ ಪ್ರತಿ ಹಂತದ ನನ್ನ ಹಿಂದಿ ಎಲ್ಲವನ್ನೂ ನೋಡ್ಕೊಂಡು ಬಂದಿದ್ದಾರೆ ಏನೂ ಇಲ್ಲದೇದ್ ಕಾಲದಿಂದ ಒಂದು ಅವರೊಂದು ಸಕ್ಸಸ್ ಕೊಟ್ಬಂದ ಪ್ರಾಮಾಣಿಕವಾಗಿ ತೊಗೊಂಡು ಹೋಗೋದು ಎಲ್ಲವೂ ನಡೀತಾ ಇದೆ ಬಟ್ ಯಾವಾಗ ಎಕ್ಸ್ಟ್ರೀಮ್ ಅನ್ನೋದು ಮೀರ್ ಬಿಡ್ತು ಎಲ್ಲೇ ಹೋದ್ರು ತೇಜೋವದೆ ಒಂದಷ್ಟು ಯೂಟ್ಯೂಬ್ ಚಾನಲ್ಸಲ್ಲಿ ಅಲ್ಲಿ ಸೊ ಹೇಳೋದೆಲ್ಲ ಆಗ್ತಾ ಇದ್ದಂಗೆ ಅಹ್ ಇನ್ ಸಿನಿಮಾ ರಿಲೀಸ್ಗೆ ಅದು ಯಾವುದೇ ತರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಧ್ಯಮ ಇರ್ಬೋದು ಯಾವುದು ನಾನು ಬಹಳ ಗೌರವಪೂರ್ವಕವಾಗಿ ವಿಷಯ ಅಂದ್ರೆ ಬೇರೆ ದಾರಿಲ್ದನೆ ನಾನು ಇಂಜೆಕ್ಷನ್ ಆರ್ಡರ್ ಮತ್ತೆ ಕೆವಿಟ್ ಸಲ್ಸ್ಕೊಂಡು ಬಂತು ಬಿಕಾಸ್ ನಾಳೆ ನಮ್ಮ ಸಿನಿಮಾ ಸಮಸ್ಯೆ ಆಗಬಾರ್ದಂತೆ ಕೋರ್ಟ್ ಆರ್ಡರ್ ತಗೊಂಡ್ಬಂದೆ ಬಿಕಾಸ್ ಯಾವುದೇ ತರ ತೇಜವದೆ ಆಗಲಿ ಹೈಕೋರ್ಟ್ ಇದ್ ಆರ್ಡರ್ ಬಹಳ ರೀಸನ್ ಏನಂದ್ರೆ ಬಹಳ ನೋವಾಗುತ್ತೆ ಅಂದ್ರೆ ಅದನ್ನ ಅನ್ನೋದು ತೀರಾ ಡ್ಯಾಮೇಜ್ ಮಾಡೋದನ್ನ ನಿರ್ಬಂಧ ಯಾಕೆಂದ್ರೆ ಕೇಳ್ಬೋದು ಇಲ್ಲಿಂದ ನೀವು ಕ್ಯಾಮರಾ ಆಫ್ ಆದಾಗ ಬೇಕಾದ್ರೆ ತೋರಿಸ್ತೀನಿ ನೋಡಿ ಅದ್ಯಾವುದು ನೀವು ಟೆಲಿಕಾಸ್ಟ್ ಮಾಡೋದಿರಲಿ ನೋಡೋಕ್ಕೂ ಸಾಧ್ಯವಿಲ್ಲದಷ್ಟು ವಿಕೃತವಾಗಿ ಅವ್ರು ಇನ್ನು ಮಾಡ್ಕೊಳ್ತಾನೆ ಇರೋದ್ರಿಂದ ನಾವು ಗೌರವಿಸುವಂತ ಹಿತವನ್ನು ನಾವು ಕಾಪಾಡಬೇಕಾದೆ ಈಗ ಇಟ್ಲಿ ಇಲ್ಲಿ ಸಾಂಗ್ ಆಯಿತು ಇಲ್ಲಿ ಕೂತಿರ್ತಾರೆ ನಾನು ಯಾಕೆ ಇವ್ರನ್ನೆಲ್ಲ ಯಾಕೆ ಕಳಿಸ್ತೇ ಅಂದ್ರೆ ಇಲ್ಲಿ ನನ್ನ ಜೊತೆ ಸಂತ ಕೂತಿರ್ತಾರೆ ಹರೀಶ್ ರಾಜ್ ಇರ್ತಾರೆ ನಿಖಿತ ಅವ್ರು ಇರ್ತಾರೆ ನಾಳೆ ಇನ್ನೊಂದೇನೊಂದು ಇನ್ಯಾವುದೋ ಚರ್ ಪೋಸ್ಟರ್ ಇನ್ಯಾವುದನ್ನು ಟ್ರೋಲ್ ಆಗ್ಬಾರ್ದಲ್ವಾ ಸೊ ಅದಕ್ಕೋಸ್ಕರ ಇಂಜೆಕ್ಷನ್ ಆರ್ಡರ್ ಮತ್ತೆ ಕೆವಿಡ್ ಸಲ್ಸ್ಕೊಂಡ್ರಿ ಸಿನಿಮಾ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ನಿಮ್ಮನ್ನ ನಾನು ನಿರ್ಬಂಧಿಸ್ತಾ ಇದ್ದೀನಿ ಅಂತ ದಯಮಾಡಿ ಭಾವಿಸ್ತೆ ಯಾಕೆಂದರೆ ತೀರ ಅಂದ್ರೆ ತೀರಾ ಎಕ್ಸ್ಟ್ರಿಮಿಟಿಗೆ ಹೋದಾಗ ಅದನ್ನ ಏನಾಗಿದೆ ಕನಿಷ್ಠ ಒಂದು ಐನೂರಿಂದ ಎಂಟುನೂರು ಸ್ಕ್ರಾಲ್ ಮಾಡಕ್ಕಾಗ್ದೆ ಇದೇ ನಿಮ್ಮ ಪಿ ಆರ್ ವೆಂಕಟೇಶ್ವರ್ ಆಗಲ್ಲಪ್ಪ ಪಾತ ನನ್ನ ಕೈಲಿ ನೋಡಕ್ಕೆ ಅಂತ ಹೇಳಿ ಮೇಲೆ ನಾನು ಅದು ಆಕ್ಚುಲಿ ಹೈಕೋರ್ಟ್ ಜಡ್ಜ್ ಹತ್ರ ಹೋಗಿ ಅವ್ರು ನೋಡಿ ಎಲ್ಲವನ್ನು ಮೀರಬಾರ್ದು ಯಾವತ್ತು ಸೊ ಬಹಳಷ್ಟು ಜನ ಅನ್ಕೊಳ್ತಾರೆ ಇದರಿಂದ ನನಗೇನು ತೇಜೋದೆ ಏನೋ ಆಗಿಲ್ಲ ಬಹಳ ಇದು ನಂಗೆನೋ ಡ್ಯಾಮೇಜ್ ಆಯ್ತು ಅಂದರೆ ನೋ ಅಕಸ್ಮಾತ್ ಮಾಡೋರು ನಾನು ಹೇಳುವಂತ ಮಾತು ಖಂಡಿತ ನನಗೆ ಏನೂ ಮಾಡ್ಕೊಳಕಾಗಿಲ್ಲ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಡಿ ಕೆ ಇದು ಮುಗಿತ ಲಾಸ್ಟ್ ಇನ್ಸಿಡೆಂಟ್ ಆದ ಮುಗಿತಾ ಇದ್ದಂಗೆ ಡಿ ಕೆ ಡಿ ಶೋ ಆಯಿತು ಡಿ ಡಿಲಿ ಹೈಯೆಸ್ಟ್ ಪೇಮೆಂಟ್ ಶಿವಣ್ಣ ರಕ್ಷಿತ್ ಇದು ಹೇಳಬಾರ್ದು ನನಗ್ ಕೊಟ್ರಪ್ಪ ತುಂಬಾ ದೊಡ್ಡ ಮಟ್ಟ ಯಾವ್ದೇ ಇನಾಗ್ರೇಷನ್ ಇಲ್ಲ ನನ್ ಕರೀತಾರೆ ಯಾವುದೇ ತರ ಸಮಸ್ಯೆನೂ ಆಗಿಲ್ಲ ಬಟ್ ಮಿತಿ ಮೀರೋ ಎಲ್ಲೇ ಹೋದ್ರೂ ಮುಖದ ಮುಂದೆ ಬಂದು ಕೂಗ್ದಾಗ ನಾನು ಹೇಳೇಬೇಕಾಗತ್ತೆ ಈ ಕೂತ್ಕೊಂಡು ಇಲ್ಲಿ ಯಾರ ನಿಮ್ಗೆ ಹಿರಿಯ ನಟ ಬಾಲಕೃಷ್ಣ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ನಾನು ಹೃದಯದಂತ ಹೇಳ್ತೀನಿ ಲೀಲಾವತಿ ಅವ್ರ ಬಗ್ಗೆ ಕೇಳಿದ್ರೆ ಹೇಳೇ ಹೇಳ್ತೀನಿ ಹಾಗಾದ್ರೆ ಅವ್ರ ಬಗ್ಗೆ ಕೇಳಿದ್ರೆ ನಾನು ಪ್ರೀತಿ ಅಂತ ಹೇಳ್ತೀನಿ ಮುಖದ ಮುಂದೆ ಕೂಗಿದಾಗ ನಾವು ವಿರೋಧಿಸಿರೋದು ಉಂಟು ಅದಕ್ಕೆ ನಾನು ಪ್ರಬಲವಾಗಿ ಹೇಳಿರೋದು ಉಂಟು ನಮ್ಗೆ ಯಾರ ಮೇಲೆ ಅಸಮಾಧಾನ ಇಲ್ಲ ಬಟ್ ಎಕ್ಸ್ಟ್ರೀಮ್ ಅನ್ನೋದು ನೀವು ಮಾಡ್ತಾ ಇದ್ದಾಗ ನಾವು ನಿರ್ಬಂಧ ತರಲೇಬೇಕಾಗತ್ತೆ ಮಾಧ್ಯಮಗಳಿಗೆ ಯಾಕೆಂದ್ರೆ ಈ ಸಿನಿಮಾ ಎರಡೂ ಇರೋ ತನಕ ಇವ್ರು ಯಾವ ಹಂತಕ್ಕೆ ಬೇಕಾದ್ರೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ತಂದಿದ್ವಿ ಇವರದ್ದು ನಿಮ್ಮನ್ನ ಯಾರದೇ ತರಡಕ್ಕೋ ಅಗೌರವದಾಗ್ಲಿ ಅಥವಾ ನಿಮಗೆ ನಿರ್ಬಂಧ ತರೋದಾಗ್ಲಿ ಯಾವ ಉದ್ದೇಶ ನಂದಿಲ್ಲ ಡೈಮಂಡ್ ಇದೆಲ್ಲ ತಾವು ಅರ್ಥ ಮಾಡ್ಕೊಳ್ತೀರಾ ಅಂತ ಭಾವಿಸ್ತೀನಿ ಆಕ್ಚುಲಿ ಇವತ್ತು ಆ ಲಾಯರ್ ಸರ್ ಕೂಡ ಬರ್ಬೇಕಾಯ್ತು ಎಲ್ಲ ಆಗಿತ್ತು ಏನಾಯ್ತು ಏನಾಯಿತು ಅವರ ವೈಫ್ ಕಡೆ ಅವ್ರದ್ದೊಂದು ಸಣ್ಣ ಕಾರ್ಯಕ್ರಮ ಇದರಿಂದ ನಾನು ನಾಳೆದಿಕ್ಕೆ ಜಾಯ್ನ್ ಆಗ್ತೀನ ಸೊ ಇದು ಕೋರ್ಟ್ ಆರ್ಡರ್ ಶೀಟ್ ಆಲ್ರೆಡಿ ನಾನು ವೆಂಕಟೇಶ್ ಸರ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ ಸೊ ದಯವಿಟ್ಟು ಇದನ್ನ ಅನ್ಯಥಾ ಭಾವಿಸ್ದೆ ನಾನು ನಿಮ್ಮನ್ನ ಇದರ ರಿಕ್ವೆಸ್ಟ್ಗಾಗಿ ಯಾಕೆ ಕೇಳ್ಕೊತಾ ಇದ್ದೀನಿ ನಿಮ್ಮನ್ನ ನಿರ್ಬಂಧಿಸಿ ಯಾವ ಪ್ರಪಂಚದಲ್ಲಿ ಒಂದು ಹೇಳ್ತೀನಿ ಕೇಳಿ ಯಾರಾದ್ರೂ ಕೇಳಿದ್ರೆ ಏನನ್ನ ಏನ್ರಿ ಮೀಡಿಯಾ ಅಂತ ಕೇಳಿದ್ರೆ ಮೀಡಿಯಾ ನನ್ನ ಕಿರೀಟಿಗೆ ಸಮಾನ ಅಂತ ಹೇಳ್ತೀನಿ ಯಾಕಂದ್ರೆ ಎಲ್ಲಿ ಹೋದ್ರು ನಾನು ಹೋದ ಕಡೆಗೆಲ್ಲ ಕ್ಯಾಮ್ರಾ ಹಿಡ್ದವ್ ನೀವು ನೀವು ಹಿಡಿದಿರೋದಕ್ಕೆ ಇವತ್ತು ನಾನು ಅನ್ನ ತಿಂತಾ ಇದ್ದೀನಿ ನಿಮ್ಮಿಂದ ಬದುಕಿದ್ದೀನಿ ಬಟ್ ನಂದು ಯಾವೆರಡು ಸಿನಿಮಾ ರಿಲೀಸ್ ತನಕ ನಾನು ವಿಧಿ ಇಲ್ಲದೆ ಯಾವುದೇ ಥರ ತೇಜೋದೆಗಾಗಲಿ ಯಾವುದೇ ಡ್ಯಾ ಡ್ಯಾಮೇಜ್ ಮಾಡೋದಾಗ್ಲಿ ಸಿನಿಮಾ ನೆಕ್ಸ್ಟ್ ಬಿಸ್ನೆಸ್ಗಳಿಗೆ ಎಫೆಕ್ಟ್ ಆಗ್ಬಾರ್ದಾಕೆ ನಾನು ಯಾವುದೋ ಚಾನಲ್ ಕೊಡ್ಬೇಕು ಅಂತ ಬಹಳ ಪ್ರಯತ್ನ ಪಟ್ ಇಷ್ಟು ಕಷ್ಟಪಟ್ಟು ಸೆನ್ಸಾರ್ ಯು ಎ ತಗೋದ್ರಲ್ಲಿ ನನ್ನ ಪರಿಶ್ರಮ ಬಹಳ ದೊಡ್ಡ ಮಟ್ಟದಲ್ಲಿದೆ ಇವತ್ತೊಂದು ಬಿಗ್ ಬಾಸ್ ಗೆಲ್ಸ್ ಕೊಟ್ಟಿದ್ರೆ ಅಂದಾಗ ನಾನು ಹೈ ಫ್ರೆಂಡ್ಸ್ ಹಲೋ ಫ್ರೆಂಡ್ಸ್ ಯೂಟ್ಯೂಬಲ್ಲಿ ಅಲ್ಲಿ ಬ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಬಂದ್ಬಿಟ್ಟು ಫ್ರೆಂಡ್ಸ್ ನೋಡಿದ್ರ ಮಾಡ್ಕೊಂಡಿಲ್ಲ ನಾನು ಹೈ ಫ್ರೆಂಡ್ಸ್ ನಾನು ಅಲ್ಲೂ ಜೊಯ್ತೀನಿ ನಾನು ಬಟ್ಟೆ ತಗೊಂಡ್ರೆ ಐವೇ ಚಾರ್ಪೇ ನಂಗೆ ಶಾಕ್ ಆಗೋದೇ ಇಲ್ಲ ನಮ್ಮ ಅಮ್ಮ ಇದು ಇದ್ದು ನಾನು ಮಾಡಲ್ಲ ನೀವು ಕೊಟ್ಟರೋದನ್ನ ಒಂದು ಅವಕಾಶನ ಕನಿಷ್ಠ ನೂರು ಕುಟುಂಬ ಊಟ ಮಾಡ್ತಾ ಇದಾರೆ ನನ್ಗೆ ಹೆಮ್ಮೆ ಇದೆ ಖುಷಿ ಇದೆ ನನ್ನ ಸ್ನೇಹಿತ ಕೇಳಿದ ತಕ್ಷಣ ಯಾಕೆ ಮಾಡ್ದೆ ಅವ್ನಿಗೆ ಏನ್ ಮಾಡ್ಬೇಕು ನಾನು ಮಾಡಿದ್ದೀನಿ ಅವನ್ ಯಾವ್ದೋ ಶೋಸ್ ಎರಡು ಇವೆಂಟ್ ನಾನು ಬಹಳ ಪ್ರೀತಿಯಿಂದ ಒಂದಕ್ಕೆ ನಾನು ಕೂಡ ಹೋಗಿದೀನಿ ಇದು ಒಬ್ರಿಗೊಬ್ರು ಪ್ರೀತಿಸುವಂತ ರೀತಿ ಬೆಳಗ್ಗೆ ಹೇಳ್ದೆ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದೆ ಗೆಳೆಯ ಈ ತರ ಪ್ಲಾನ್ ಮಾಡ್ತಾ ಇದ್ದೀನಿ ನಡಿ ನಿಂದು ನನ್ನ ಮತ್ತು ಅವನ ಮಧ್ಯೆ ದುಡ್ಡಿನ ವ್ಯವಹಾರವೇ ಇಲ್ಲ ಬಟ್ ಮಿಕ್ಕಿದ್ದೆಲ್ಲ ಏನೇನ್ ಮಾಡ್ಬೇಕು ಮಾಡಿರ್ತೀವಿ ಅಂದಾಗ ನೂರಾರು ಕುಟುಂಬದ ಹಿತ ಒಂದ್ ಸಿನಿಮಾ ಪ್ರೊಡಕ್ಷನ್ ಇದ್ದೇ ಇರುತ್ತೆ ಅಂಡ್ ಬಹಳಷ್ಟು ಜನ ಏನ್ ಮಾಡ್ಬೇಕು ಅನ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ದುಡಿಮೆ ಗಳಿಸಿದೀವಿ ಬಿಕಾಸ್ ಲಾಸ್ಟ್ ಇಯರ್ ಈ ಇನ್ಸಿಡೆಂಟ್ ಆದ್ಮೇಲೆ ಇನ್ನು ಮಾಡ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಕೃಷ್ಣ ಮಹಾಭಾರತಲ್ ಒಂದ್ ಮಾತ ಹೇಳ್ತಾರೆ ಕ್ಷಮಾಗುಣಂ ಸತ್ರಾನಾಮ್ ಸತ್ರಾನಮ್ ಭೂಷಣಂ ಭೂಷಣ್ ಕ್ಷಮಾ ಅಂತ ಪ್ರಪಂಚದ ಅತಿ ದೊಡ್ಡ ಗುಣನೇ ಕ್ಷಮಿಸೋದು ನಾನು ಅವ್ರನ್ನೆಲ್ಲ ಕ್ಷಮಿಸಿದೀನಿ ಅವ್ರು ಇನ್ನೂ ಯಾಕೆ ಇನ್ನು ತುಂಬಾ ಎಕ್ಸ್ಟ್ರೀಮ್ ಮಾಡ್ಕೊಂಡು ಅಂಡ್ ದೊಡ್ಡವರಾಗಿರೋರು ಅವರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನು ದೊಡ್ಡದಾಗ ಹೋಗುತ್ತೆ ಜನಗಳಿಂದ ನಾವು ಬದುಕ್ತಾ ಇರ್ತೀವಿ ತೀವ್ರವಾಗಿ ನನಗ್ ಮಾಡದಿರೋ ತುಂಬಾ ದೊಡ್ಡದಾಗಿ ಅಶ್ಲೀಲವಾಗಿ ನೀವೆಲ್ಲರೂ ಪ್ರೀತಿಸುವಂಥ ನೀವೆಲ್ಲರೂ ಗೌರವಿಸುವಂಥ ಕುಟುಂಬದವ್ರನ್ನ ಜೊತೆ ಆ ಲೇಡೀಸ್ನ ತೀರಾ ವಿಕೃತವಾಗಿ ಟ್ವಿಟರ್ಲಿ ಪೋಸ್ಟ್ ಮಾಡಿಬಿಟ್ರೆ ಬಹಳ ಕಷ್ಟವಾಗುತ್ತೆ ಇದನ್ನ ನೋಡ್ತಿರ್ತೀರಾ ನೀವೇನು ನೋಡೋಲ್ಲ ಅಂತಲ್ಲ ಯಾರು ಇರ್ತೀರ ಅವ್ರಿಗೊಂದು ಮಾತು ಹೇಳ್ತೀನಿ ಬಹಳ ಸೂಕ್ಷ್ಮವಾಗಿ ನಿಮ್ಗೆ ಏನಾರ ಯಾರ್ಯಾರು ಏನೇನು ಮಾಡ್ತಾರತ್ತೆ ಎಲ್ಲವೂ ಗೊತ್ತಿರುತ್ತೆ ಸರ್ ಆ ದಯಮಾಡಿ ಯಾರಿಗಾಗಿ ನೀವೊಂದು ಮಾತು ಎಚ್ಚರ ವಹಿಸಿದ್ರಿ ಒಂದ್ ಅವ್ರಿಗೆ ಹೇಳಿದ್ರಿ ಎಲ್ರಿಗೂ ಒಳ್ಳೇದಾಗತ್ತೆ ಸರ್ ಇದು ನಾನು ಯಾರು ಹೇಳಬೇಕು ಅವ್ರ ಬಹಳ ಪ್ರೀತಿಯಿಂದ ಗೌರವಪೂರ್ವಕ ಹೇಳ್ತಾ ಇದ್ದೀನಿ ಎಲ್ಲ ಟ್ರಾಲು ತಾವು ನೋಡ್ತೀರಾ ನೋಡ್ತೀರಾ ಅಂದಮೇಲೆ ನೀವು ಕೂಡ ಒಂದು ಹೇಳಿ ಹಿಂಗೆ ಯಾವುದು ಮಾಡಬೇಡ್ರಪ್ಪ ಆರಾಮಾಗಿದ್ರು ಅಂತ ಎಲ್ರಿಗೂ ಹೇಳಿದ್ರೆ ಎಲ್ಲ ಚೆನ್ನಾಗಿ ಬದುಕ್ತಾರೆ ಎಲ್ಲರೂ ಚೆನ್ನಾಗಿರ್ತೀವಿ ನನಗೇನಿಲ್ಲ ನಿಮ್ಮ ಎಲ್ಲ ಚಾನಲ್ಸ್ಗೂ ಇವತ್ತು ಬಲವಂತವಾಗಿ ನನಗೆ ಮನಸ್ಸು ನೋವಿನ ಮನಸ್ಸಿನಿಂದ ಇದನ್ನು ತಂದಿದ್ದೀನಿ ಯಾಕೆಂದ್ರೆ ನೀವು ಇಲ್ಲಿ ಅನ್ಕೋಬಹುದು ಹೋದ ತಕ್ಷಣ ಒಂದು ಕೆಲಸ ಮಾಡಿ ನಿಮ್ಮ ವೆಂಕಟೇಶ್ ಸರ್ನ ಕೇಳಿ ಅದರ ತೀವ್ರತೆ ಏನಿತ್ತು ಅಂತ ಅವ್ರು ನೋಡಿ ಪ್ರಥಮದಿಂದ ನನಗೆ ಫೋನಲ್ಲಿ ನಾನು ನೋಡಕ್ ಅಂತ ಹೇಳಿದಷ್ಟು ವಿಕೃತತೆ ಮೀರಿದಾಗ ನಾನು ತರಬೇಕಾಗಿ ಬಂತು ಎರಡೂ ಸಿನಿಮಾದ ಉಳಿಸ್ಕೋಬೇಕಾದ ಅನಿವಾರ್ಯತೆ ನನಗೆ ಇರೋದ್ರಿಂದ ನಾನು ಇಂಜೆಕ್ಷನ್ ನೀವು ನೋಡಿದಂಗೆ ಬಹುಶಃ ಆದ ಎಮ್ ಎಲ್ ಎ ತರ್ತಾರೆ ಮಿನಿಸ್ಟರ್ ತರ್ತಾರೆ ಅಂದ್ರೆ ಇವತ್ತು ತರೋದಕ್ಕೆ ಈ ಕಾರಣ ಆಗಿದೆ ಎಲ್ಲವೂ ಹೇಳಿದ್ದೀನಿ ಇದರಲ್ಲಿ ನಿಮ್ಮನ್ನ ಅಗೌರವಿಸಬೇಕು ಅನ್ನೋ ಯಾವ ಉದ್ದೇಶವೂ ನನಗಿಲ್ಲ